Tolanakere ಒಂದು ಕೊಳಚೆ ಕೆರೆಯನ್ನು ಒಬ್ಬ ಮನುಷ್ಯ ಹಸಿರು ನಾಡಾಗಿ ಬದಲಾಯಿಸಿರುವ ಕಥೆ. ಕಲುಷಿತ ನೀರು, ಬರಡು ಭೂಮಿ ಮತ್ತು ಯುವಕರ ಕೆಟ್ಟ ಚಟದಿಂದ ತುಂಬಿದ ತೋಳನ ಕೆರೆಗೆ ಒಂದು ದಿನ ಅರವಿಂದ ಬೆಲ್ಲದವರು ಭೇಟಿ ನೀಡುತ್ತಾರೆ. ಹೇಗಾದರೂ ಮಾಡಿ ಈ ಕೆರೆ ಉಳಿಸಬೇಕು ಎನ್ನುವ ಸಂಕಲ್ಪ ತೊಟ್ಟು ಇವರ ಕಾರ್ಯಾಚರಣೆ ಶುರುವಾಗುತ್ತೆ. ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಮತ್ತು ಶ್ರೀ ಪ್ರಹ್ಲಾದ್ ಜೋಶಿಯವರ ಮಾರ್ಗದರ್ಶನದಿಂದ ಇವತ್ತು ಇಲ್ಲಿ ವಿಶಾಲಕರ ಹಸಿರು ಭೂಮಿ, ಯೋಗ ಮತ್ತು ವ್ಯಾಯಾಮ ಸ್ಥಳ, ಬಾಸ್ಕೆಟ್ಬಾಲ್ ಕೋರ್ಟ್ ಮತ್ತು ಒಂದು ಆಂಫಿ ಥಿಯೇಟರ್ ಕೂಡ ನಿರ್ಮಾಣವಾಗಿದೆ. ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯ ನಾಗರಿಕರವರೆಗೆ ನಮ್ಮ ತೋಳನಕೆರೆಯಲ್ಲಿ ಎಲ್ಲರಿಗೂ ಒಂದಿಲ್ಲೊಂದು ಚಟುವಟಿಕೆ ಲಭ್ಯವಿದೆ. ಒಂದು ಒಳ್ಳೆಯ ಪ್ರವಾಸಿ ಸ್ಥಳ ಇಲ್ಲ ಅನ್ನೋ hubli ಗೆ ಇವತ್ತು ಹಲವಾರು ಊರಿನಿಂದ ಸಾವಿರಾರು ಕುಟುಂಬಗಳು ತೋಳನಕೆರೆಯ ವೀಕ್ಷಣೆಗೆ ಭೇಟಿ ನೀಡುತ್ತಾರೆ. ಇದು ಅಭಿವೃದ್ಧಿಯೇ ಗುರಿ ಎನ್ನುವ ಸಂಕಲ್ಪ ತೊಟ್ಟಿರುವ ಅರವಿಂದ ಬೆಲ್ಲದ್ದವರ ಕತೆ. ಇದು ತೋಳನಕೆರೆಯ ಕತೆ.